ನಮಸ್ತೆ ಎಲ್ಲ ನಮ್ಮ ರೈತ ಮಿತ್ರರಲ್ಲಿ. ಇವತ್ತು ಇನ್ನೊಂದು ಬಾಳೆ ತೋಟಕ್ಕೆ ರಿಸಲ್ಟ್ ಬಂದಿದೆ. ಈಗ ಅಲ್ಲಿ ವಿಡಿಯೋ ಮಾಡ್ತಾ ಇದೀವಿ. ಊರು ಬಂದು ಟಗರ್ಪುರ, ಆಲಳ್ಳಿ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ಕು. ಸೊ ಇಲ್ಲಿ ಒಬ್ರು ಪ್ರಗತಿಪರ ರೈತರು ಯಾರಪ್ಪ ಅಂತಂದ್ರೆ ಶಿವಕುಮಾರ್ ಸರ್ ಅಂತ ಹೇಳ್ಬಿಟ್ಟು. ಇವರು ಡೈರಿ ಸೆಕ್ರೆಟರಿ, ನಮ್ಮ ಸೂಪರ್ವೈಸರ್ ಸೋಮಶೇಖರ್ ಸರ್ ಪರಿಚಯ ಮಾಡಿಕೊಟ್ಟಂತ ಒಬ್ರು ಪ್ರಗತಿಪರ ರೈತರು ಇವರು. ಸೊ ಇವರು ಪ್ರಾಡಕ್ಟ್ ಅನ್ನ ಉಪಯೋಗಿಸಿದ್ದಾರೆ. ಉಪಯೋಗಿಸಿ ಸುಮಾರು ಒಂದು 7-8 ತಿಂಗಳಿಂದ ಪರಿಚಯ ಆಗಿ ಉಪಯೋಗಿಸಿದ್ದಾರೆ. ಇದನ್ನ ರಿಸಲ್ಟ್ ಅನ್ನ ಈಗ ಕಟಾವ್ ಹಂತಕ್ಕೆ ಬಂದಿದೆ. ಈ ರಿಸಲ್ಟ್ ಅನ್ನ ಅವ್ರ ಬಾಯಲ್ಲೇ ಕೇಳೋಣ ಹೇಗೆ ಅಂತ. ಸೊ ಇವರೇ ನಮ್ಮ ರೈತರು, ಡೈರಿ ಸೆಕ್ರೆಟರಿ, ಹಾಲಲ್ಲಿ ಡೈರಿ ಸೆಕ್ರೆಟರಿ. ಸರ್, ನಿಮ್ ಪರಿಚಯ ಹೇಳಿ ಸರ್.
ನಾವು ಹಾಲಲ್ಲಿ ಡೈರಿ ಸೆಕ್ರೆಟರಿ ಶಿವಕುಮಾರ್ ಅಂತ.
ಹಾಂ ಸರ್.
ನಾವು ಭಾಳ ಹಾಕಿದ್ದು.
ಹಾಂ ಸರ್.
ಹಾಕಿದಾಗ ನಮ್ಮ ಸೋಮಶೇಖರ್ ಒಬ್ರು ಯುವ ಒಬ್ರು ಇದ್ರು.
ಹಾಂ ಸರ್.
ಅವರು ನೋಡಿ ಈ ಆರ್ಗ್ಯಾನಿಕ್ ಉಪಯೋಗಿಸಿ ನಿಮ್ಗೆ ಚೆನ್ನಾಗಿ ರಿಸಲ್ಟ್ ಬರ್ತಾ, ನೀವು ಅರ್ಧನ ಇದನ್ನು ಮಾಡಿ ಇನ್ನರ್ಧನ ಇದನ್ನು ಮಾಡಿ ಅಂದಾಗ ನಾವು ಎರಡೂ ಮಾಡಿದ್ವು.
ಹಾಂ.
ನಾವು ಎರಡು ಬ್ಯಾಚ್ ಮಾಡಿದ್ವು.
ಎರಡು ಬ್ಯಾಚು ಇದು ನೋಡಿ, ಇದು ಒಂದು ಬ್ಯಾಚು, ಮತ್ತೆ ಈ ಕಡೆ ಒಂದು ಬ್ಯಾಚು.
ಇದೊಂದು ಬ್ಯಾಚು, ಈ ಕಡೆ ಒಂದು ಬ್ಯಾಚ್, ಎರಡು ಬ್ಯಾಚ್ ಮಾಡಿದ್ವು.
ಆ ಕಡೆ ಎಷ್ಟು ಗೆಡ್ಡೆ ಇದಾವೆ ಸರ್? ಆ ಕಡೆ ಬ್ಯಾಚು
ಆ ಕಡೆ 2000 ಇದೆ, ಈ ಕಡೆ ಒಂದು 1600 ಕೆಳಗಡೆ ಇದೆ.
2000. ಈ ಕಡೆ ಬ್ಯಾಚು 1600.
ಹ್ಮ್
ಸೊ 1600 ಗೆಡ್ಡೆಗೆ ನಮ್ಮ ಪ್ರಾಡಕ್ಟ್ ಕಂಪ್ಲೀಟ್ ನಾವು ಹೇಗೆ ಮಾಹಿತಿ ಕೊಟ್ಟಿದೀವಿ ಆ ರೀತಿ ಮಾಡಿದೀರಾ.
ಹ್ಮ್ ಆ ರೀತಿ ನೀವು ಕೊಟ್ಟದನ್ನೇ ನಾವು ಯೂಸ್
ಇನ್ನು 2000ಕ್ಕೆ ನೀವು ಯಾವ ಮೆಥಡ್ ಯೂಸ್ ಮಾಡ್ತೀರಾ ಅದನ್ನ ಮಾಡಿದೀರಾ.
ಮಾಡಿದ್ದೇವೆ.
ಆಕ್ಚುಲಿ ಇಲ್ಲಿ 1000 ಹೇಗಿತ್ತು ಸರ್ ನಾವು ಬಂದಾಗ? ಒಂದು 7-8 ತಿಂಗಳು
ನೀವು ಬಂದಾಗ ಈ ಕಡೆಗಿಂತ ನೀವು ಕೊಡ್ತಿರಲ್ಲ, ಅದು ಭಾರಿ ಡಲ್ ಆಗಿತ್ತು.
ಭಾರಿ ಡಲ್ ಆಗಿತ್ತು 1600 ಗಿಡ.
1600 ಕೂಡ ಭಾರಿ ಡಲ್ ಆಗಿತ್ತು. ಪುನಃ ನಿಮ್ಮದನ್ನ ನಾವು ಉಪಯೋಗಿಸಿದಾಗ ಒಳ್ಳೆ ಹಸರಾಗಿ ಒಳ್ಳೆ ಚೆನ್ನಾಗಿ ಬಂದಿದೆ.
ಸೊ ಇವತ್ತು ನೀವು ಮಾಡಿರೋ ತೋರಿಸ್ಬೋದಾ? 2000 ಗೆಡ್ಡೆ ನೀವು ಮಾಡಿರೋ ಬೆಳೆ ಇದು.
ಇದು ಈ ಕಡೆ ಬೆಳೆ
ಈ ಕಡೆ ನೀವು ಮಾಡಿರ್ತಕ್ಕಂಥ ಬಾಳೆ.
ಬೆಳೆ ಬೆಳೆ
ಹೌದು. ಸೊ ಈಗ ನಾವು ಮಾಡಿಸಿರೋದು ಈ ಬಾಳೆ
ಈ ಕಡೆ ಭಾಗ.
ಸೊ ಈಗ ರಿಸಲ್ಟ್ ಅಂತ ಹೇಳಿದ್ರೆ ಅದಕ್ಕೂ ಇದಕ್ಕೂ ಏನ್ ರಿಸಲ್ಟ್ ಹೋಲಿಕೆ ಇದೆ ಸರ್?
ಈಗ ನೋಡಿ, ರಿಸಲ್ಟ್ ಅಂದ್ರೆ ನಾವು ಮಾಡಿರೋದ್ರಲ್ಲಿ ಎಲೆ ಎಲ್ಲ ಜಾಸ್ತಿ ಅಡಿಲಿ ಒಣಗಿದೆ.
ಜಾಸ್ತಿ ಇದಾಗಿದೆ.
ನಿಮ್ಮದಲ್ಲಿ ಒಂದು ಚೂರು ಎಲೆ
ಕಡಿಮೆ ಒಣಗಿದೆ, ಮತ್ತೆ ಇಳುವರಿ ಕಾಯಿ ಸೈಜು ಇದೆಲ್ಲ
ಕಡಿಮೆ ಒಣಗಿದೆ. ಕಾಯಿ ಸೈಜ್ ಈಗ ನೋಡಿ, ಅದಕ್ಕೂ ಇದಕ್ಕಿಂತ ಒಂದು ತಿಂಗಳ ಒಂದೂವರೆ ತಿಂಗಳು ಹಿಂದೆ ಇದು ಇದೇ ಸಮಕ್ಕೆ ಗೊನೆ ಬಿಟ್ಟಿದೆ.
1.5 ತಿಂಗಳ ಹಿಂದೆ ಇವ್ರು ಮಾಡಿರ್ತಕ್ಕಂಥ ಕೆಮಿಕಲ್ ಏನ್ ನಮ್ಮ ಉಳ್ಸೆ ಇವ್ರದೇ ಮೆಥಡ್ ಅಲ್ಲಿ ಮಾಡಿರೋದು
ಒಂದು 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 ತಿಂಗಳ ಒಂದೂವರೆ ತಿಂಗಳ ಮುಂದೆ ಇತ್ತು.
ಮುಂದೆ ಗಿಡ.
ಇದು ಒಂದೂವರೆ ತಿಂಗಳಿಂದ ಅದೇ ಸಮಕ್ಕೆ ಇದು ಗೊನೆ ಬಿಟ್ಟು
ಸೊ 1.5 ತಿಂಗಳು ಲೇಟ್ ಆಗಿ ಹಾಕಿದಂತ ಗಿಡ ಇವತ್ತು ಆಲ್ರೆಡಿ ಇದಕ್ಕೂ ಅದಕ್ಕೂ ಎರಡು ಈಕ್ವಲ್ ಆಗಿ ಇವತ್ತು ಬಂದಿದೆ.
ಬಂದಿದೆ. ಮತ್ತೆ ಹಸರಾಗಿ ಪಚ್ಚಿ ಮಳ್ತಾ ಇದೆ, ಯಾವುದೇ ರೀತಿ ರೋಗ ವೃದ್ಧಿ ಯಾವುದು ಕಾಣಿಸ್ಕೊಂಡಿಲ್ಲ.
ಹಸಿರಾಗಿ ಚೆನ್ನಾಗಿ ಮಾಡ್ತಾ ಇದೆ. ತುಂಬಾ ಕಡಿಮೆ. ನಮ್ ಸಲ ಎಷ್ಟು ಸಲ ಡ್ರಂಚಿಂಗ್ ಮಾಡಿದ್ರ ಸರ್ ಗಿಡಗಳಿಗೆ?
ನಾವು 3 ಬಾರಿ ಡ್ರೆಂಚಿಂಗ್ ಮಾಡಿದ್ವಿ.
3 ಬಾರಿ ಡ್ರಂಚಿಂಗ್ ಮಾಡಿದ್ರ. ಸ್ಪ್ರೇ ಸರ್?
ಸ್ಪ್ರೇ ಅದೇ ಮಾಮೂಲಿ, ಈಗ ಒಂದ್ ಸಾರಿ ಏನೋ 2 ಸಾರಿನ ಕೊಟ್ರಲ್ಲ, ಅದಷ್ಟು ಸ್ಪ್ರೇ ಮಾಡಿದ್ವಿ.
ತರಗ್. ಸೊ ತರಗ್ ಒಂದ್ಸಲ ಮಾಡಿದಿರಿ, ಗೊನೆಗೆ ಒಂದ್ಸಲ ಮಾಡಿದಿರಿ, ಎಲೆಗೆ ಒಂದ್ಸಲ ಮಾಡಿದಿರಿ, ಇಷ್ಟು ಮಾಡಿದಿರಿ.
ಅಷ್ಟೇ ಅಷ್ಟೇ.
ಸೊ ಈಗ ಲೈವ್ ರಿಸಲ್ಟು ನಾವು ಇಲ್ಲಿ ನೋಡ್ಸೋಣ. ಇಲ್ಲಿ ಇದು ಕೆಮಿಕಲ್ ಅಥವಾ ಅವರ ಒಂದು ಮೆಥಡ್ ಅಲ್ಲಿ ಮಾಡಿರ್ತಕ್ಕಂಥ ತೋಟ ಇದು. ಈ ಕಡೆ ಸೈಡು ಈಗ ನಾವ್ ಇಲ್ಲೇನ್ ಮಧ್ಯೆ ನಿಂತಿದೀವಲ್ಲ, ಈ ಕಡೆ ಈ side right side, left side ಬಂದು ನಾವು ಮಾಡಿಸಿರೋ ತೋಟ.